ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ನೀವೇನಾದರೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ನೀವು 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ತಗೊಂಡ ತಕ್ಷಣ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಸೋಪ್ ವಾಟ್ರು, ಪರ್ಫ್ಯೂಮು ಮತ್ತು ಶಾಂಪೂಗೆ ಹಾಕಕ್ಕೆ ಹೋಗಬೇಡಿ. ಇದರಲ್ಲಿ ಸ್ವಲ್ಪ ಆ್ಯಸಿಡ್ ಇರೋದ್ರಿಂದ ಕಲರ್ ಶೇಡ್ ಆಗುತ್ತೆ. ನೀವು ನಾ ಹೇಳಿರುವಂಥ ಟಿಪ್ಸ್ನ ಫಾಲೋ ಮಾಡಿದ್ದೆ ಆದರೆ ಜೀವನ ಪೂರ್ತಿ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ಹಾಕ್ಕೋಬೋದು. ಯಾವುದೇ ಕಲರ್ ಕೂಡ ಶೇಡ್ ಆಗೋದಿಲ್ಲ. ಇವು ಪಂಚಲೋಹದ ಕಿವಿ ಓಲೆಗಳು ನೋಡಿ. ಇದರಲ್ಲಿ ಎರಡು ಥರದ ಡಿಸೈನನ್ನು ಕೊಟ್ಟಿದ್ದಾರೆ. ಒಂದು ಲೀಫ್ ಡಿಸೈನ್ ಕೊಟ್ಬಿಟ್ಟು ಅದರಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಮೇಲೆ ಮೂರು ಕಳಸ ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ನೋಡ್ಬೋದು, ರೌಂಡ್ ಶೇಪಲ್ಲಿ ಕೊಟ್ಟು ಅದರಲ್ಲಿ ಕೂಡ ಲಕ್ಷ್ಮೀ ದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಮೂರು ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ಈ ಕಿವಿ ಓಲೆಗಳ ಬೆಲೆ ಯಾವುದೇ ತೊಗೊಂಡ್ರು ಕೂಡ 199 ರುಪೀಸ್ ಆಗುತ್ತೆ. ಹಾಗೆ ಇದನ್ನು ಹೇಗೆ ಆರ್ಡರ್ ಮಾಡಬೇಕಂದ್ರೆ, ಮೊದಲಿಗೆ ನೀವು ಇಷ್ಟವಾದ ಆಭರಣಗಳನ್ನ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿ. ಅದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ನಂತರ ಅಡ್ರೆಸ್ಸು ಕೂಡ ಕಳಿಸ್ಬೇಕಾಗುತ್ತೆ. ಆ ನಂತರ ನಾವೆಲ್ಲ ಚೆಕ್ ಮಾಡಿಬಿಟ್ಟು ನೀಟಾಗಿ ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಮ್ಯಾಟ್ ಫಿನಿಶ್ ಬಳೆಗಳು ನೋಡಿ. ಎಷ್ಟು ಮುದ್ದಾಗಿದ್ವಲ್ಲ, ಡಿಸೈನ್ ಅಂತೂ ಹೆವಿ ಆಗಿದೆ. ಮಧ್ಯದಲ್ಲಿ ಸ್ಕ್ವೇರ್ ಶೇಪಲ್ಲಿ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಕೊಡ್ತಾ ಹೋಗಿದ್ದಾರೆ. ನೋಡಿ, ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಗಟ್ಟಿ ಬಳೆಗಳು ಕೂಡ ಬೇರೆ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಇದ್ರ ಬೆಲೆ ಕೇಳಿದರೆ ಇವಾಗಲೇ ಆರ್ಡ್ರ್ ಮಾಡಿಬಿಡ್ತೀರ ನೋಡಿ. ನಾಲ್ಕು ಬಳೆಗೆ ಬರೀ 400 ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ಸೈಜ್ ಬಂದು 2.4 ಇದೆ, 2.6 ಇದೆ, 2.8ಲ್ಲೂ ಕೂಡ ಇದೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇಷ್ಟ ಆಗ್ತಾಯಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಪಂಚಲೋಹದ ಕಿವಿ ಓಲೆಗಳು ನೋಡಿ. ಇಲ್ಲಿ ಡಿಸೈನ್ ಒಂದೇ ಇದೆ. ಕೆಳಗಡೆ ಓಲೆಗೆ ಡ್ರಾಪ್ಸ್ ಏನು ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಮಾತ್ರ ಮೂರು ಕಲರನ್ನು ಕೊಟ್ಟಿದ್ದಾರೆ. ಮೊದಲೇದು ರೆಡ್ ಇದೆ, ಎರಡನೇದು ಗ್ರೀನ್ ಇದೆ, ಮೂರನೇದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ಮೇಲೆ ಸ್ಟೋನ್ ಕೊಟ್ಟಿರುವಂಥ ಎಲ್ಲವೂ ಕೂಡ ಮೆರೂನ್ ಸ್ಟೋನ್ ಕೊಟ್ಟಿದ್ದಾರೆ. ಈ ಮೂರರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಇಷ್ಟವಾದ ಆಭರಣಗಳನ್ನು ತಗೋಬೋದು. ಈ ಪಂಚಲೋಹದ ಕಿವಿಯೋಲೆಗಳ ಬೆಲೆ ಬಂದುಬಿಟ್ಟು ಯಾವುದಾದ್ರೂ ತಗೊಳ್ಳಿ, ಇದರ ಬೆಲೆ 250 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ.
ನಿಮಗೆ ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಇದು 3 gram gold short necklace set ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ನಾನು ನಿನ್ನೆ ಒಂದು ಹಾಕಿದ್ದೆ ನೋಡಿ, ಅದು ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಜನ ಇಷ್ಟಪಟ್ಟರು. ಇದು ಕೂಡ ಅಷ್ಟೇ ಮುದ್ದಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಇದು ಕೂಡ ಮ್ಯಾಂಗೋ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಪದಕ ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ. ಪದಕದಲ್ಲಿ ಕೊಟ್ಟಿರುವಂಥ ಸ್ಟೋನ್ ಎಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ ಕೊಟ್ಟಿದ್ದಾರೆ. ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ನೋಡಿ, ಅದೇ ಥರ ತಿರ್ಪ ಬರುತ್ತೆ. ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು 3 ಗ್ರಾಮ್ ಗೋಲ್ಡ್ ಇರೋದ್ರಿಂದ ಇದು 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗಬೇಡಿ. ಇದ್ರ ಬೆಲೆ ಫುಲ್ ಸೆಟ್ ಬಂದುಬಿಟ್ಟು 1000 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ಏಕೆಂದರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ನೀವು ನೋಡಿದ ತಕ್ಷಣ ಆರ್ಡ್ರ್ ಮಾಡಲ್ಲ, ನಾಳೆ ನಾಡಿದ್ದು ಅಂತ ಕೂತ್ಕೊಂಡ್ರೆ ಬೇಗ ಬೇಗನೆ ಖಾಲಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅರೇ, ಈ ಲಾಂಗ್ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು, ತುಂಬ ಚೆನ್ನಾಗಿದೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಅದಕ್ಕೆ ಮೆರೂನ್ ಕಲರ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಇದು 30 ಇಂಚು ಬರುತ್ತೆ ನೋಡಿ. ಹಾಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಇದು 5 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 3000 ರೂಪಾಯಿ ಆಗುತ್ತೆ ನೋಡಿ. ನೀವು 5000 ರೂಪಾಯಿ ಮೇಲೆ ಆಭರಣಗಳನ್ನು ತಗೊಂಡ್ರೆ 500 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಅರೆ, ಈ ಮುದ್ದಾದ ಗುಂಡಿನ ನೆಕ್ಲೆಸ್ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ. ನಾನು ನಿನ್ನೆ ಅಷ್ಟೇ ತೋರಿಸಿದ್ದೆ ನೋಡಿ, ಅದು ಪರ್ಲಲ್ಲಿತ್ತು. ಇವತ್ತು ಹವಳದಲ್ಲಿ ಬಂದಿದೆ ನೋಡಿ. ಹವಳ ಎಲ್ಲ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು. ಮೇಲೆ ಕೊಟ್ಟಿದ್ದಾರೆ ನೋಡಿ ಗುಂಡುಗಳು, ಕರ್ಬೂಜದ ಗುಂಡುಗಳು, ಅವೆಲ್ಲ ಒಳ್ಳೆ ಗುಂಡುಗಳು. ಅದ್ರ ಮಧ್ಯದಲ್ಲಿ ಒಂದೊಂದು ಹವಳ ಕೂಡ ಕೊಡ್ತಾ ಹೋಗಿದ್ದಾರೆ. ನಂತರ ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಹಿಂದೆ ತಿರುಪ ಇರಲ್ಲ, ಪುಷಪ್ ಟೈಪಲ್ಲಿ ಇರುತ್ತೆ. ಇದು 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ, ಕಲರ್ ಸೈಡ್ ಆದರೆ ಮಾತ್ರ 5 ವರ್ಷ ವ್ಯಾರಂಟಿ ಇರುತ್ತೆ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ಗೆ ಶಾಂಪೂಗೆ ಹಾಕಕ್ಕೆ ಹೋಗಬೇಡಿ. ಹಾಕಲಿಲ್ಲ ಅಂತಂದರೆ ಜೀವನ ಪೂರ್ತಿ ಏನೂ ಆಗೋದಿಲ್ಲ. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇದ್ರದ್ದು ಬರೋಬ್ಬರಿ 24 ಇಂಚ್ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ಇದು ಮ್ಯಾಟ್ ಫಿನಿಶಿಂಗ್ ಶಾರ್ಟ್ ನೆಕ್ಲೆಸ್ ನೋಡಿ. ಇವಾಗ ನಾವು ಚಿನ್ನದ ನೆಕ್ಲೆಸ್ ತಗೋಬೇಕಾದ್ರೆ ಡಿಸೈನ್ಗಳನ್ನು ಆರ್ಡ್ರ್ ಕೊಡ್ತೀವಿ ನೋಡಿ. ಅವರು ಮೊದಲಿಗೆ ಈ ಥರ ಒಂದು ನೆಕ್ಲೆಸ್ ಮಾಡ್ತಾರೆ ನೋಡಿ. ಈ ಥರ ನೆಕ್ಲೆಸ್ ಫಿನಿಶಿಂಗ್ ಮಾಡಿದ್ಮೇಲೆ ಬಂಗಾರದಲ್ಲಿ ಮಾಡ್ತಾರೆ. ಅದೇ ಥರ ಮಾಡಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ನೋಡಿರಿ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಡಿಸೈನ್ ಅಂದರೂ ತುಂಬ ಮುದ್ದಾಗಿದೆ. ಇದು ಒಂದು ಪೀಸ್ ಮಾತ್ರ ಇದೆ, ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಹಾಗೆ ಇದು 2 ವರ್ಷ ವ್ಯಾರಂಟಿ ಇರುತ್ತೆ.
ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇದು 3 gram gold short necklace ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಮಧ್ಯದಲ್ಲಿ ನಾನು ಪದಕ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಮುದ್ದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ ದೇವಿ ಕಮಲದಲ್ಲಿ ಕೂತ್ಕೊಂಡಿರುವಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಅದರ ಸುತ್ತಲೂ ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಇವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನೇ, ಕುಂದನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಾಗೆ ಪದಕದಲ್ಲಿ ಹಾಫ್ ಜುಮ್ಕಾ ಡಿಸೈನ್ ಕೊಟ್ಟು ಅದರ ಸುತ್ತಲೂ ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದ್ರ ಬೆಲೆ 2000 ರೂಪಾಯಿ ಆಗುತ್ತೆ ರೀ. 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ 10 ವರ್ಷ ಅಲ್ಲ, ನೀವು ಲೈಫ್ ಲಾಂಗ್ವರೆಗೂ ಇದನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಡಿಸೈನ್ ಅಂತೂ ಹೆವಿ ಕ್ವಾಲಿಟಿ ಇದೆ ನೋಡಿ. ಇದು 2 gram gold choker cum necklace ನೋಡಿ, ತುಂಬ ಯೂನಿಕ್ ಆಗಿದೆ ನೋಡ್ಬೋದು. ಇಲ್ಲಿ ಕೊಟ್ಟಿರುವಂಥ ಸ್ಟೋನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಎರಡು ಥರ ಕಲರ್ ಇದೆ. ಒಂದು ಬೇಬಿ ಪಿಂಕ್ ಇದೆ, ಇದು ಇದೆ, ಇನ್ನೊಂದು ಗ್ರೀನ್ ಕಲರಲ್ಲಿ ಕೂಡ ಸಿಗುತ್ತೆ. ಈ ಪಟ್ಟಿ ಚೈನ್ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ, ಹಾಗೆ ಮುರಿಯೋದಿಲ್ಲ ನೋಡಿ. ತುಂಬ ಯೂನಿಕ್ ಆಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳು ಕೂಡ ನೋಡಿ ಎಷ್ಟು ಚೆನ್ನಾಗಿ ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದಕ್ಕೆ ತಿರ್ಪ ಇರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಕೊಡ್ತಾರೆ. ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದ್ರ ಬೆಲೆ 500 ರೂಪಾಯಿ ಆಗುತ್ತೆ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ? ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಸ್ಟಾಕ್ ಔಟ್ ಆದಮೇಲೆ ಎಲ್ಲರೂ ಕೇಳ್ತೀರಾ ಇದು ಇದೆಯಾ ಅಂತ ಹೇಳ್ಬಿಟ್ಟು. ಸ್ಟಾಕ್ ಇದ್ದಾಗೆ ಬೇಗ ಬೇಗನೆ ಆರ್ಡ್ರ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಂಡ್ಬಿಡಿ. ಇದು 3 gram gold long necklace ನೋಡಿ. ಈ ಡಿಸೈನ್ ಹೆಸರೇನಂತ ಹೇಳ, ಭಾರತಿ ವಿಷ್ಣುವರ್ಧನ್ ಡಿಸೈನ್ ಅಂತ ಕರೀತಾರೆ ನೋಡಿ. ಭಾರತಿ ಮೇಡಮ್ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇದನ್ನು ಹಾಕ್ಕೊಂಡಿದ್ರು. ತುಂಬ ಜನ ಕೇಳ್ತಾ ಇದ್ರು ಕೂಡ ಈ ಥರ ಡಿಸೈನ್ ಇದ್ದರೆ ಕಳಿಸಿ ಅಂತ ಹೇಳ್ಬಿಟ್ಟು. ಇವಾಗ ಈ ಥರ ಡಿಸೈನ್ ಬಂದಿದೆ ನೋಡಿ. ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಇದ್ರ ಉದ್ದ ಬಂದುಬಿಟ್ಟು 32 ಇಂಚು ಬರುತ್ತೆ. ಹಿಂದೆ ಎಕ್ಸ್ಟ್ರಾ ಕೂಡ ಚೈನ್ ಕೊಟ್ಟಿರ್ತಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ? ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೀವೆಲ್ಲರೂ ಕೇಳುತ್ತಿದ್ದಂಥ ಬಳೆಗಳು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಅದು ಲಿಮಿಟೆಡ್ ಸ್ಟಾಕ್ ಇದೆ ನೋಡಿ. ತಕ್ಷಣ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಇದು 2 ವರ್ಷ ವ್ಯಾರಂಟಿ ಇದೆ ನೋಡಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಲೈಟ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಅದ್ರ ಮಧ್ಯದಲ್ಲಿ ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ 2 ಬಳೆ ಬೇಕಂದರೆ 550 ರೂಪಾಯಿ ಆಗುತ್ತೆ. 4 ಬಳೆ ಬೇಕಂದರೆ 1000 ರೂಪಾಯಿ ಆಗುತ್ತೆ. ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, 2.8ಲ್ಲೂ ಕೂಡ ಇದೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಎಷ್ಟೋ ಜನ ತಗೊಂಡಿದ್ದಾರೆ, ಯಾರಿಗೂ ಕೂಡ ಮೋಸ ಆಗಿಲ್ಲ. ತುಂಬ ಜನ ಆರ್ಡ್ರ್ ಮಾಡಬೇಕಾದ್ರೆ ಎಲ್ಲಿ ಮೋಸ ಮಾಡ್ತಾರಂತ ಭಯ ಇರುತ್ತೆ. ಯಾವುದೇ ಮೋಸ ಆಗಿಲ್ಲ ರೀ. ನೀವು ಬೇಕಾದರೆ ಸಬ್ಸ್ಕ್ರೈಬರ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಜನ ಆರ್ಡ್ರ್ ಮಾಡಿದ್ದಾರೆ.
ಇದು 2 gram gold short necklace ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಶಾರ್ಟ್ ನೆಕ್ಲೆಸ್ ಇದು. ನಾನಿಲ್ಲಿ ಮಡಿಚ್ಬಿಟ್ಟು ತೋರಿಸ್ತೀನಿ ನೋಡಿ, ಕಟ್ಟಾಗೋ ಚಾನ್ಸೇ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಫಿನಿಶಿಂಗ್ ಮಾತ್ರ ಹೆವಿ ಕ್ವಾಲಿಟಿಯಲ್ಲಿದೆ ನೋಡಿ. ಈ ಥರ ಮಾಡಿದರೂ ಕೂಡ ಏನೂ ಆಗೋದಿಲ್ಲ ನೋಡಿ. ಮುತ್ತು ಉದುರೋದಿಲ್ಲ, ಸ್ಟೋನ್ ಉದುರೋದಿಲ್ಲ, ಮತ್ತು ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಚೈನ್ ಕೂಡ ಏನೂ ಆಗೋದಿಲ್ಲ ನೋಡಿ. ಇದೆಲ್ಲವೂ ಕೂಡ ಒಳ್ಳೆ ಕಾಪರ್ ಕ್ವಾಲಿಟಿಯಲ್ಲಿರುವಂಥ ನೆಕ್ಲೆಸ್ ನೋಡಿ. ನೋಡಿ, ಮುತ್ತುಗಳು ಏನೂ ಆಗಿಲ್ಲ. ಎಷ್ಟು ಮುದ್ದಾಗಿದೆವಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಇದನ್ನು ಹಾಕ್ಕೊಂಡು ತಾಳಿ ಸರ ಹಾಕ್ಕೊಂಡ್ರೆ ಸೂಪರ್ ಅಂದರೆ ಸೂಪರ್ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಬರೀ 300 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡರ್ ಮಾಡಿಬಿಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವು ಪಂಚಲೋಹದ ಕಿವೋಲೆಗಳು ನೋಡಿ. ಈ ಡಿಸೈನ್ ನೋಡಿದರೆ ಏನು ನೆನಪಾಗುತ್ತೆ ಗೊತ್ತಾ? ಸೌದತ್ತಿ ಎಲ್ಲಮ್ಮ ದೇವಿನ ನೋಡ್ದಂಗೆ ಆಗ್ತಾ ಇದೆ ನೋಡಿ ಡಿಸೈನ್ ನೋಡಿದರೆ. ಆದರೆ ಮೇಲೆ ಲಕ್ಷ್ಮೀ ದೇವಿ ಡಿಸೈನನ್ನು ಕೊಟ್ಟಿದ್ದಾರೆ. ನೀವು ಯಾವ ಥರ ಆದರೂ ಅಂದ್ಕೊಂಡು ಇದನ್ನು ಹಾಕ್ಕೋಬೋದು. ಇವೆಲ್ಲವೂ ಕೂಡ ಪಂಚಲೋಹದ ಕಿವಿ ಓಲೆಗಳು ನೋಡಿ. ಹಿಂದಿ ಗೋಲ್ಡ್ಗೆ ಯಾವ ಥರ ತಿರುಪ ಕೊಟ್ಟಿರ್ತಾರೆ, ಅದೇ ಥರ ಕೊಟ್ಟಿರ್ತಾರೆ. ಎಲ್ಲವೂ ಕೂಡ ಮೇಲೆ ಮೆರೂನ್ ಕಲರ್ ಚಿಕ್ಕದಾಗಿರುವಂಥ ಸ್ಟೋನನ್ನು ಕೂಡ ಯೂಸ್ ಮಾಡಿದ್ದಾರೆ. ಇದು ಒಂದು ಜೊತೆ ತೊಗೊಂಡ್ರೆ 199 ರುಪೀಸ್ ಆಗುತ್ತೆ ನೋಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು 2 gram gold short necklace ನೋಡಿ. ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಸ್ಟೋನಲ್ಲಿ ತುಂಬ ಜನ ಕೇಳ್ತಾ ಇರ್ತೀರ ನೆಕ್ಲೆಸ್ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ತುಂಬ ಯೂನಿಕ್ ಆಗಿದೆ, ನೋಡ್ಬೋದು. ಇದಕ್ಕೆ ಸೈಡಲ್ಲಿ ಚೈನ್ ಏನು ಕೊಟ್ಟಿದ್ದಾರೆ ನೋಡಿ, ಅದು ಲೀಫ್ ಡಿಸೈನ್ ಚೈನ್ ಕೊಟ್ಟಿದ್ದಾರೆ. ಚಿನ್ನದ ಥರನೇ ಹೊಳಿತಾ ಇದೆ. ಇನ್ನು ಮಧ್ಯದಲ್ಲಿ ಪದಕಕ್ಕೆ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ನೋಡಿ, ಗ್ರೀನು, ವೈಟು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂನಿಕ್ ಡಿಸೈನ್ ಇದೆ ಇದು. 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದ್ರ ಬೆಲೆ 500 ರೂಪಾಯಿ ಆಗುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ, ಹಾಗಾಗಿ ಹೇಳ್ತಾ ಇರೋದು. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳಲ್ಲಿ ನಿಮಗೂ ಯಾವುದಾದ್ರೂ ಒಂದು ಇಷ್ಟ ಆಗೇ ಆಗಿರುತ್ತೆ. ಇಷ್ಟ ಆಗಿದ್ದರೆ ಆ ಇಷ್ಟಕ್ಕೋಸ್ಕರ ಆದರೂ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.